ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿರುವಂತಹ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ? ಇವಾಗ ನಿಮ್ಮಿಂದ ದೂರ ಆಗಿದ್ದರೆ, ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿದ್ದಾರೆ, ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದರೆ, ಅಥವಾ ನಿಮ್ಮ ನಂಬರ್ ಬ್ಲಾಕ್ ಮಾಡಿದರೆ, ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಮರಳಿ ಬರ್ತಾರಾ? ಸಪರೇಷನ್ ಎಂಡಾಗುತ್ತಾ? ಅಥವಾ ಆ ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ ಬರುತ್ತಾ? ಎಲ್ಲನೂ ಸರಿಯಾಗುತ್ತಾ? ಆ ವ್ಯಕ್ತಿಯ ಮನಸ್ಸಿನ ಭಾವನೆ ಏನುಂಟು ನಿಮ್ಮ ಬಗ್ಗೆ ಇರ್ಬೋದು, ನಿಮ್ಮ ಈ ಫ್ರೆಂಡ್ಶಿಪ್ ಇರ್ಬೋದು, ಸಂಬಂಧ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೋ ಒಂದು ರಿಲೇಷನ್ಶಿಪ್ ಇರ್ಬೋದು, ಅದರ ಬಗ್ಗೆ ಅವರು ಏನು ನಿರ್ಧಾರವನ್ನು ತಗೊಳ್ತಾರೆ, ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು ನೋಡುವ. ಪ್ರಾರ್ಥನೆಯನ್ನು ಮಾಡಿ ಅವರ ಹೆಸರನ್ನು ಮೂರು ಸಲ ಹೇಳಿಬಿಟ್ಟು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ. ಇದು ಜನರಲ್ ಆಗಿರುತ್ತೆ, ನಿಮಗೆ ಯಾವುದು ಅನ್ವಯ ಆಗುತ್ತೆ ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಅಂದರೆ ನಿಮಗೆ ಗೊತ್ತಾಗುತ್ತೆ ಯಾವ್ದು ನಿಮಗೆ ಅನ್ವಯ ಆಗುತ್ತೆ, ನನ್ನ ವ್ಯಕ್ತಿ ಹೀಗೇನೆ ಅಂತಂದರೆ ಪ್ರಾರ್ಥನೆ ಮಾಡಿರ್ತೀರಲ್ಲ, ಸೊ ಒಂದು ಪಾಸಿಟಿವ್ ವೈಬ್ರೇಷನ್ ಎನರ್ಜಿ ನಿಮಗೆ ಸಿಕ್ಕಿರುತ್ತೆ. ಹಾಗಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಸೊ ಅವರನ್ನು ನೆನಪು ಮಾಡಿಕೊಂಡು ಇಲ್ಲಿ ಇವಾಗ ಸಪ್ರೇಷನಲ್ಲಿದ್ದೀರಾ, ಬ್ರೇಕಪ್ ಆಗಿದೆ, ಜಗಳ ಮಾಡ್ಕೊಂಡು ಹೋಗಿದ್ದಾರೆ, ಅಥವಾ ಸುಮ್ಮನೆ ಹೋಗಿದ್ದಾರೆ, ಅವರು ಏನು ಹೇಳಿಲ್ಲ ರೀಸನ್, ಅವರು ಸರಿಯಾಗಿ ಮಾತನಾಡ್ತಾ ಇಲ್ಲ ನನ್ನ ಜೊತೆ, ನನಗೆ ಟೈಮ್ ಕೊಡ್ತಾ ಇಲ್ಲ ಅಂತ ನೀವು ಆಲೋಚನೆ ಮಾಡ್ತಾ ಇದ್ದರೆ, ಇಲ್ಲಿ ಆ ವ್ಯಕ್ತಿ ರಿಟರ್ನ್ ಬರಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ, ಮಾತನಾಡಬೇಕು ಅಂತ. ಇದು ಯಾವುದೇ ಒಂದು ಕಾರಣಕ್ಕೂ ಸ್ಟ್ರಾಂಗ್ ಆಗಿ ಅವರು ನಿಮ್ಮ ಲೈಫಲ್ಲಿ ಬರಲೇಬಾರ್ದು ಅಂತ ಹೋಗಿಲ್ಲ. ಸೊ ಏನೋ ಒಂದು ಸಮಯ ಸಂದರ್ಭ ಆ ವ್ಯಕ್ತಿಯ ಕೈಯಿಂದ ಆ ಥರ ಮಾಡಿಸಿತು. ಮತ್ತು ಹೋಗುವಾಗ ಸುಮ್ಮನೆ ಹೋಗಿಲ್ಲ, ತುಂಬ ನೋವು ಕೊಟ್ಟು ಹೋಗಿದ್ದಾರೆ ಆ ವ್ಯಕ್ತಿ. ಏನೋ ಒಂದು ನಿಮ್ಮ ಮನಸ್ಸಿಗೆ ನೋವಾಗುವ ಥರ ಮಾತನಾಡಿದ್ದಾರೆ, ನಿಂದಿಸಿದ್ದಾರೆ, ನಿಮಗೆ ಅಪವಾದವನ್ನು ಹಾಕಿರ್ಬೋದು, ಹೌದಾ ಅಲ್ವಾ ಹೇಳಿ? ಏನೋ ಒಂದು ಸ್ಟ್ರಾಂಗ್ ಆಗಿ ನಿಮ್ಮ ಮನಸ್ಸಿಗೆ ಒಂದು ಅಂದರೆ ತುಂಬ ಬೇಸರ ಆಗಿದೆ ನಿಮಗೆ. ಅದು ಆ ವ್ಯಕ್ತಿಗೂ ಗೊತ್ತಾಗಿದೆ ಇವಾಗ ನಾನು ಆ ಥರ ಮಾತನಾಡಬಾರ್ದಿತ್ತು, ಸೊ ಅಷ್ಟು ರ್ಯಾಶ್ ಆಗಿ ನಾನು ಪ್ರೀತಿ ಮಾಡಿದ ಹುಡುಗಿ ಜೊತೆ ಅಥವಾ ಹುಡುಗನ ಜೊತೆ ನಾನು ಮಾತನಾಡಿದ್ದು ಎಷ್ಟು ಸರಿ ಅಂತ. ನಿಮ್ಮ ವ್ಯಕ್ತಿ ಹೇಗೆ ಅಂದರೆ ಇವಾಗ ಬೇರೆಯವ್ರ ಜೊತೆ ಎಲ್ಲ ಚೆನ್ನಾಗಿ ಮಾತನಾಡ್ತಾರೆ, ತುಂಬ ಕೂಲ್, ತುಂಬ ತಾಳ್ಮೆಯ ವ್ಯಕ್ತಿ, ಸೊ ಒಳ್ಳೆಯವರು ಅಂತ. ಅಂದರೆ ಒಂದು ಮಾತನಾಡೋದ್ರಲ್ಲಿ ತುಂಬ ಒಂದು ಯಾರಿಗೂ ರೆಸ್ಪೆಕ್ಟ್ ಕೊಟ್ಟು ಮಾತನಾಡೋದಿರ್ಬೋದು, ಅಥವಾ ಒಬ್ಬರಿಗೆ ಏನು ಬೇಡದ್ದು ಹೇಳದವರು. ಬಟ್ ನಿಮ್ಮ ವಿಷಯದಲ್ಲಿ ಅವರು ತುಂಬ ರಾಂಗ್ ಆಗಿ ಮಾತನಾಡಿದರು. ಅದು ಅವರಿಗೂ ಯಾಕಂತ ಗೊತ್ತಾಗ್ತಾಯಿಲ್ಲ, ಏನಕ್ಕೆ ನಾನು ಇವನ ಜೊತೆ ಅಥವಾ ಇವಳ ಜೊತೆ ಹೀಗೆ ಮಾತನಾಡಿದೆ ರಾಂಗಾಗಿ, ಅಷ್ಟು ಅವರ ಮನಸ್ಸಿಗೆ ನೋವು ಕೊಟ್ಟನ ಅನ್ನೋದು ಆಲೋಚನೆ ಮಾಡ್ತಾ ಇದ್ದಾರೆ ಇಲ್ಲಿ. ಅಂದರೆ ಕೆಲವೊಂದು ಸಲ ಈ ಪ್ರೀತಿಯಲ್ಲಿ ತಪ್ಪು ಮಾಡಿಲ್ಲ ಅಂದ್ರೂ ಕೆಲವರು ನೋವು ಅನುಭವಿಸ್ಬೇಕಾಗುತ್ತೆ. ಅದೇ ನಿಮ್ಮ ಲೈಫಲ್ಲಿ ಆಗ್ತಾ ಉಂಟು.
ನೀವು ಅಂದ್ಕೊಂಡಿದ್ರಿ ಈ ಪ್ರೀತಿಯಿಂದ ಈ ಫ್ರೆಂಡ್ಶಿಪ್ ಇರ್ಬೋದು, ಸೊ ನಾನೆಲ್ಲ ಒಂದು ಕಡೆ ಖುಷಿಯಾಗಿರ್ತೇನೆ, ಏನೋ ಒಂದು ನೆಮ್ಮದಿ ಅಥವಾ ಏನೋ ಒಂದು ಸೆಕ್ಯೂರಿಟಿ ಫೀಲ್ ನಿಮಗೆ ಆಗ್ತಾ ಇತ್ತು. ಬಟ್ ಅದು ಆ ಥರ ಆಗ್ತಾ ಇಲ್ಲ. ಇಲ್ಲಿ ನಿಮಗೆ ತುಂಬ ನೋವಾಗ್ತಾ ಉಂಟು. ನಿಮ್ಮ ವ್ಯಕ್ತಿಯನ್ನು ತುಂಬ ನೆನ್ಪು ಮಾಡ್ಕೊಳ್ತೀರಾ ನೀವು, ಅವರು ಕೂಡ ನೆನ್ಪು ಮಾಡ್ಕೊಳ್ತಾರೆ. ಬಟ್ ಇಲ್ಲಿ ಕೆಲವೊಂದು ಸಲ ಏನು ನೀವು ಫೀಲ್ ಮಾಡ್ಕೊಳ್ತೀರಾ ಅದೇ ಫೀಲ್ ಆ ವ್ಯಕ್ತಿನೂ ಮಾಡ್ಕೊಳ್ತಾರೆ. ನಿಮ್ಮ ವ್ಯಕ್ತಿ ನಿಮ್ಮನ್ನು ನೆನ್ಪು ಮಾಡ್ಕೊಳ್ತಾರೆ, ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾರೆ, ಮಾತನಾಡಬೇಕು ಅಂದ್ಕೊಳ್ತಾರೆ. ಸೊ ಫೋನ್ ಮಾಡಲಾ, ಮಾತನಾಡಲಾ, ಮೀಟ್ ಮಾಡಲಾ, ಹೋಗ್ಲಾ ಅಂತ ಅಂದ್ಕೊಂಡಾಗ ಯಾಕೋ ಅವರ ಮನಸ್ಸು ಬೇಡ ಅಂತ ಅನಿಸುತ್ತೆ. ಅಂದರೆ ತುಂಬ ವ್ಯಕ್ತಿಯವರು ನಿಮಗೆ ನೋವು ಕೊಟ್ಟಿದ್ದಾರೆ. ಇಲ್ಲಿ ಒಂದು ಕ್ಲಿಯರ್ ಕಟ್ ಆಗಿರುವಂತಹ ಕಮ್ಯುನಿಕೇಷನ್ ಆಗಬೇಕು, ಇಬ್ಬರು ಕೂಡ ಮಾತನಾಡಬೇಕು. ಮಾತನಾಡಿದರೆ ಇದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಮತ್ತು ಅವರಿಗೇನು ಭಾವನೆಯೇ ಇಲ್ವಾ, ನನ್ನ ನೆನಪಾಗಲ್ವಾ, ನನ್ನ ನೆನಪು ಕಾಡಲ್ವಾ ಆ ವ್ಯಕ್ತಿಗೆ ಅಂತ ನೀವು ಆಲೋಚನೆ ಮಾಡ್ಬೋದು. ಬಟ್ ಇಲ್ಲ, ಆ ವ್ಯಕ್ತಿ ತುಂಬ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾರೆ. True love, true feelings. So ಇಲ್ಲಿ ಕೆಲವರು ಸೋಲ್ಮೇಟ್ ಕನೆಕ್ಷನಲ್ಲಿದ್ದೀರಾ, ಇನ್ನು ಕೆಲವರು ಟ್ವಿನ್ ಫ್ಲೇಮ್ ಕನೆಕ್ಷನಲ್ಲಿದ್ದೀರಾ. ಸೊ ಸೋಲ್ಮೇಟ್ ಕನೆಕ್ಷನಲ್ಲಿ ಸ್ವಲ್ಪ ಜಾಸ್ತಿನೇ ನೋವಿರುತ್ತೆ, ಪೇನ್ಫುಲ್ ಸಿಚುವೇಶನ್. ಬಟ್ ಎಲ್ಲನೂ ಎಂಡಿಂಗ್ ಆದಾಗ, ಎಂಡಿಂಗ್ ಟೈಮಲ್ಲಿ ಇದು ತುಂಬ ಚೆನ್ನಾಗಿರುತ್ತೆ ರಿಲೇಷನ್ಶಿಪ್ಪು. ಇವಾಗ ಅವರಿಗೆ ನೀವಿಬ್ಬರು ಹೋದಂತಹ ಪ್ಲೇಸ್ ಇರ್ಬೋದು, ಅಥವಾ ಏನೋ ಒಂದು ಅವರು ಊಟ ಮಾಡುವಾಗ ನಿಮ್ಮ ಫೇವ್ರೆಟ್ ಡಿಶ್ ಇರ್ಬೋದು, ಸ್ವೀಟ್ ಇರ್ಬೋದು, ಅದೆಲ್ಲ ತಿನ್ನುವಾಗ ಅವರಿಗೆ ನಿಮ್ಮ ನೆನಪಾಗುತ್ತೆ. ಸೊ ಎಲ್ಲ ಒಂದು ಕಡೆ ಎಲ್ಲಿ ಅವರು ಮರಿಬೇಕು ನಿಮ್ಮನ್ನು, ನಿಮ್ಮಿಂದ ದೂರ ಆಗಬೇಕು ಅಂದ್ಕೊಳ್ತಾರ, ಆವಾಗನೇ ಅವರು ನಿಮ್ಮನ್ನು ಜಾಸ್ತಿ ನೆನಪು ಮಾಡ್ಕೊಳ್ತಾರೆ, ಜಾಸ್ತಿ ಮಿಸ್ ಮಾಡ್ಕೊಳ್ತಾರೆ. ನೀವು ತುಂಬ ಪ್ರೀತಿ ತೋರಿಸಿದವರು ಅವರ ಲೈಫಲ್ಲಿ, ನೀವು ತುಂಬ ಕೇರ್ ಮಾಡಿದವರು. ಇಲ್ಲಿ ಎಲ್ಲ ಒಂದು ಕಡೆ ಪ್ರೀತಿ ಮಾಡಿದಾಗ ನಿಮ್ಮನ್ನು ನೀವು ಮರ್ತು ಬಿಟ್ಟಿದ್ದೀರಾ, ನಿಮ್ಮ ಬಗ್ಗೆ ನೀವು ಆಲೋಚನೆ ಮಾಡಿಲ್ಲ, ಎಲ್ಲ ಇದ್ದು ಇಲ್ಲದ ಥರ ಇವಾಗ ಇದ್ದೀರಾ. ನಿಮ್ಮ ಲೈಫಲ್ಲಿ ನೀವು ಅವ್ರ ಜೊತೆನೇ ಖುಷಿಯಾಗಿರ್ತೀನಿ, ಈ ವ್ಯಕ್ತಿ ನನಗೆ ಪರ್ಫೆಕ್ಟ್ ಮ್ಯಾಚ್, ಇವಳಿಂದಲೇ ನಾನು ಖುಷಿಯಾಗಿರ್ತೇನೆ, ಇವನಿಂದಲೇ ನಾನು ಖುಷಿಯಾಗಿರ್ತೇನೆ ಅಂತ ಅಂದ್ಕೊಂಡಿದ್ದೀರಾ. ಬಟ್ ಎಲ್ಲೋ ಒಂದು ಕಡೆ ನನಗೆ ಮೋಸ ಆಯಿತಾ, ಈ ವ್ಯಕ್ತಿ ಹೇಗೆ, ಅಯ್ಯೋ ಇದು ನೋವು ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ತಾ ಇದ್ದೀರಾ. ನಿಮ್ಮನ್ನು ಅವರು ತುಂಬ ನೀವಿದ್ದಾಗ ಅವಾಯ್ಡ್ ಮಾಡ್ತಾ ಇದ್ರಿ. ಬಟ್ ಅಂದರೆ ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗಿಲ್ಲ. ಮುಖ್ಯ ಆಗಿ ನೀವೆಷ್ಟು ಪ್ರೀತಿ ಮಾಡ್ತೀರಾ ಅಷ್ಟು ಕೂಡ ರಿಟರ್ನ್ ಸಿಗಬೇಕು. ಇಲ್ಲಿ ನೀವೇ ಅತಿಯಾಗಿ ಕೇರ್ ಮಾಡೋದು, ಪ್ರೀತಿ ಮಾಡೋದು, ಕಾಲ್ ಮಾಡೋದು, ಮತ್ತು ನೀವು ಅವರ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ರೆ ಇದು ಆಗಲ್ಲ. ಇದು ಅಂದರೆ ಇವಾಗಲೂ ಅಷ್ಟೇ, ನಿಮ್ಮ ಬಗ್ಗೆ ನೀವು ಆಲೋಚನೆ ಮಾಡ್ತಾ ಇಲ್ಲ. ನಿಮಗೆ ಪೇರೆಂಟ್ಸ್ ಇದ್ದಾರೆ, ಅಕ್ಕ ತಂಗಿಯರು ಇರ್ಬೋದು, ಅಣ್ಣ ತಮ್ಮಂದಿರು ಇರ್ಬೋದು, ಅಥವಾ ನಿಮಗೆ ನಿಮ್ಮದೇ ಆದಂತಹ ಕ್ರಿಯೇಟಿವಿಟಿ ಇರ್ಬೋದು, ಜಾಬ್ ಇರ್ಬೋದು. ಸೊ ಏನೋ ಒಂದು ನೀವು ಮಾಡಬೇಕು ಅಂತ ಹೊರಟಿದ್ದೀರ, ಅದರ ಬಗ್ಗೆ ಆಲೋಚನೆ ಇಲ್ಲ.
ಜೀವನದಲ್ಲಿ ಎಲ್ಲವನ್ನು ಕಳ್ಕೊಂಡ್ಬಿಟ್ಟೆ ಆ ಮನಸ್ಥಿತಿಯಲ್ಲಿ ಇದ್ದೀರಾ. ನಿಮ್ಮ ವ್ಯಕ್ತಿಯನ್ನು ನೋಡಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವ್ರು ಹೆಂಗಿದ್ದಾರೆ, ಯಾವ ಥರ ಇದ್ದಾರೆ, ಅವ್ರ ಬಗ್ಗೆ ನೋಡಿ ತಿಳ್ಕೊಳ್ಳಿ. ಸೊ ಇಲ್ಲಿ ನೀವೇನು ಮಾಡ್ತಾ ಇದ್ದೀರಾ? ನೀವು ಈ ಥರ ಇದ್ದರೆ ಆ ವ್ಯಕ್ತಿಗೆ ಇಷ್ಟ ಆಗ್ತೀರಾ? ಇಲ್ಲ ಅಲ್ವಾ? ನೀವು ನಿಮ್ಮ ಬಗ್ಗೆ ಟೇಕ್ ಕೇರ್ ಮಾಡಲ್ಲ, ಸರಿಯಾಗಿ ಊಟ ಮಾಡಲ್ಲ, ನಿದ್ದೆ ಮಾಡಲ್ಲ, ಒಂದು ಚೆನ್ನಾಗಿ ಡ್ರೆಸ್ಸಿಂಗ್ ಮಾಡ್ಕೊಳ್ಳಲ್ಲ ಇಲ್ಲಿ ಕೆಲವರು, ಹೌದಾ ಅಲ್ವಾ ಅಂತ ಹೇಳಿ. ಮುಂಚೆ ನೀವು ಹೇಗಿದ್ರಿ? ಪ್ರೀತಿ ಮಾಡುವಾಗ ನಿಮ್ಮ ಹುಡುಗ ಅಥವಾ ಹುಡುಗಿ ಇರುವಾಗ ಹೇಗಿದ್ರಿ, ಇವಾಗ ಹೆಂಗಿದ್ದೀರಾ? ಸಿಟ್ಟು ಸಿಟ್ಟು, ಹತಾಶೆ, ನಿರಾಶೆ. ಮನೆಯಲ್ಲಿ ಅಮ್ಮ ಮಾತನಾಡಿದ್ರು, ಅಪ್ಪ ಮಾತನಾಡಿದ್ರು ಸಿಟ್ಟು ಬರುತ್ತೆ. ಫ್ರೆಂಡ್ಸ್ ಜೊತೆನೂ ಜಗಳ ಮಾಡ್ತೀರಾ, ಏನೋ ಒಂದು ಲೈಫೇ ಮುಗ್ದೋಯ್ತು, ಇಲ್ಲ ಇನ್ನು ನನ್ನ ಜೀವನದಲ್ಲಿ ಏನೂ ಇಲ್ಲ, ಆ ಥರ. ಏನಕ್ಕೆ ಈ ಥರ? ಪ್ರೀತಿ ಅನ್ನೋದು ಯಾವತ್ತೂ ನಮ್ಮನ್ನು ನಮ್ಮವರನ್ನು ಬೆಳಗಿಸಬೇಕು, ಅದು ನಮ್ಮನ್ನು ಕತ್ತಲೆಗೆ ದೂಡುವಂಥದ್ದು ಆಗಬಾರ್ದು. ಇಲ್ಲಿ ನೀವು ಪ್ರೀತಿಯನ್ನು ಅತಿಯಾಗಿ ಹಚ್ಚಿಕೊಂಡಿದ್ದೀರ. ಆ ವ್ಯಕ್ತಿ ಇಲ್ಲ ಅಂದರೆ ಆ ವ್ಯಕ್ತಿ ನನ್ನಿಂದ ಸ್ವಲ್ಪ ಕೂಡ ದೂರ ಆಗಬಾರ್ದು. ಸೊ ಆ ಥರ ಪ್ರೀತಿಯಲ್ಲಿ ಸ್ವಲ್ಪ ನೀವೆಷ್ಟು ಪ್ರೀತಿ ಮಾಡ್ತೀರಾ, ಒಂದು ಅವರು ಕೂಡ ಒಂದು ಅಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ಪ್ರೀತಿ ಮಾಡಿದರೆ ಅವರು ಕೂಡ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಪ್ರೀತಿ ಕೊಡಬೇಕು ರಿಟರ್ನ್. ಇದು ಇಲ್ಲಿ ಏನಾಗ್ತಾ ಉಂಟು, ನೀವೇ ಹಂಡ್ರೆಡ್ ಪರ್ಸೆಂಟ್ ಕೊಡುವುದು, ಆ ವ್ಯಕ್ತಿಯಿಂದ ಒಂದು ಇಪ್ಪತ್ತೈದು ಪರ್ಸೆಂಟ್ ಕೂಡ ಬಂದಿಲ್ಲ ಅಂದರೆ ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗಬೇಕು ಅಲ್ವಾ? ಅವರಿಗೂ ನಿಮ್ಮ ನೆನಪಾಗಬೇಕು. ಈವಾಗಲೂ ಕಣ್ಣೀರು ಹಾಕ್ತಾ ಇದ್ದೀರಾ, ಜಗತ್ತೇ ಮುಳುಗೋಯ್ತು, ನನಗೆ ಏನಿಲ್ಲ, ನಂದು ಭವಿಷ್ಯನೇ ಇಲ್ಲ ಅಂತ. ಈ ಥರ ಇದ್ದರೆ ಆ ವ್ಯಕ್ತಿ ಬರ್ತಾರಾ? ಡೆಲ್ ಆಗಿದ್ದರೆ, ಕಣ್ಣೀರು ಹಾಕ್ತಾ ಇದ್ದರೆ, ನಿಮ್ಮ ಬಗ್ಗೆ ನೀವು ಟೇಕ್ ಕೇರ್ ಮಾಡಿ ಇಲ್ಲ ಅಂದರೆ, ಅಥವಾ ನಿಮಗೆ ಏನು ಒಂದು ತಾಳ್ಮೆ ಅನ್ನೋದಿರಬೇಕು, ಏನೋ ಒಂದು ಸಂಯಮ ಅನ್ನೋದಿರಬೇಕು, ಅದು ಇಲ್ಲ ಅಂದರೆ ನೀವು ಅಗ್ರೆಸಿವ್ ಆಗಿದ್ದರೆ ಅಥವಾ ನೀವು ಅಳ್ತಾನೆ ಇದ್ದರೆ, ಆಲೋಚನೆ ಮಾಡಿ ಸ್ವಲ್ಪ ನಾನು ಹೇಳೋದನ್ನು. ಸೊ ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಮನೆಯವರನ್ನು ನೀವು ಪ್ರೀತಿಸಿ, ಆವಾಗ ಆಟೋಮೆಟಿಕ್ ಆಗಿ ಇಲ್ಲೊಂದು positive vibration energy law of ಅಟ್ರಾಕ್ಷನಲ್ಲಿ ಇದೆ ನೋಡಿ. ನೀವು ಪ್ರೀತಿಯನ್ನು ಕೊಡ್ತೀರಾ, ಆ ವ್ಯಕ್ತಿ ಕೂಡ ಕೊಡಬೇಕು. ಸೊ ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗೋದು ತುಂಬ ಮುಖ್ಯ, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ ನೋಡಿ. ಹೀಲಿಂಗ್ ಸೆಷನಲ್ಲಿ ಏನಾಗುತ್ತೆ, ಸೊ ನಿಮ್ಮನ್ನು ನೀವು ಪ್ರೀತಿಸಲಿಕ್ಕೆ ಫಸ್ಟೇ ಹೇಳಿಕೊಡ್ತೇವೆ. ಹಾಗೇನೆ ಏನಾಗ್ತಾ ಉಂಟು ಲೈಫಲ್ಲಿ, ಯಾವ ಥರ ಇರಬೇಕು, ನೀವು ಮುಂಚೆ ಹೆಂಗಿದ್ರಿ, ಸೊ ಜಸ್ಟ್ ನೀವು ಇದರ ಮೇಲೆ ಫೋಕಸ್ ಮಾಡಿ. ವ್ಯಕ್ತಿಯ ಪ್ರೀತಿ ನಿಮ್ದು ಆಟೋಮೆಟಿಕ್ಕಾಗಿ ಬರುತ್ತೆ. ನಿಮ್ಮ ಪ್ರೀತಿಯ ಮೇಲೆ ನಿಮಗೆ ನಂಬಿಕೆ ಇಲ್ವಾ? ನಿಮ್ಮ ವ್ಯಕ್ತಿಯ ಮೇಲೆ ನಿಮಗೆ ನಂಬಿಕೆ ಇಲ್ವಾ? ಮತ್ತೇನಕ್ಕೆ ಅವರು ಬರಲ್ಲ? ನೀವು ಎಷ್ಟು ಪ್ರಾರ್ಥನೆ ಮಾಡ್ತೀರಾ, ಎಷ್ಟು ಅವರಿಗೋಸ್ಕರ ಪ್ರೇಯರ್ ಮಾಡ್ತೀರಾ, ಕೆಲವೊಂದು ತಂತ್ರಗಳನ್ನೆಲ್ಲ ಮಾಡ್ತೀರಾ. ನಿಮ್ಮ ಪ್ರೀತಿ ನಿಜವಾದದ್ದಲ್ಲ, ಆ ವ್ಯಕ್ತಿ ಬಂದೇ ಬರ್ತಾರೆ. ಇಲ್ಲಿ ನೋಡಿ, ಅವರಿಗೂ ನಿಮ್ಮ ನೆನಪಾಗ್ತಾ ಉಂಟು. ಸೊ ಯಾವತ್ತೂ ಕೂಡ ಕೆಲವೊಂದು ರಿಲೇಷನ್ಶಿಪ್ಪಲ್ಲಿ ತುಂಬ ಸಮಸ್ಯೆ ಬರುತ್ತೆ, ಬಟ್ ಅದು ಯಾವತ್ತೂ ಬಿಟ್ಟು ಹೋಗಲ್ಲ. ಸೊ ನೀವು ತಾಳ್ಮೆಯಿಂದ ಇರಬೇಕು. ಲೈಫೇ ಮುಗೀತು, ಲೈಫ್ ಸ್ಪೈಲ್ ಆಯಿತು, ಆ ಥರ ನಿರ್ಧಾರವನ್ನು ನೀವು ತಗೊಳ್ಬಾರ್ದು.
ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ಅದು ಹಣಕಾಸಿಗೆ ಸಂಬಂಧಿಸಿದ್ದು, ಮದುವೆ ವಿಷಯ ಅಥವಾ ಬಿಸ್ನೆಸ್ ರಿಲೇಟೆಡ್, ಅಥವಾ ಮನೆಯಲ್ಲಿ ನೆಮ್ಮದಿಯ ಅಂದರೆ ನೆಮ್ಮದಿ ಇಲ್ಲ, ಸೊ ಗಂಡ ಹೆಂಡತಿಯ ಮಧ್ಯೆ ಜಗಳ ಆಗ್ತಾ ಉಂಟು, ಪ್ರೇಮಿಗಳ ಮಧ್ಯೆ ಜಗಳ ಆಗ್ತಾ ಉಂಟು, ನನಗೆ ಹುಡುಗ ಸಿಗ್ತಾ ಇಲ್ಲ, ಹುಡುಗಿ ಸಿಗ್ತಾ ಇಲ್ಲ, ನನಗೆ ಗೌರ್ಮೆಂಟ್ ಜಾಬ್ ಸಿಗ್ತಾ ಇಲ್ಲ ಅಥವಾ ಪ್ರೈವೇಟ್ ಜಾಬ್ ಸಿಗ್ತಾ ಇಲ್ಲ, ಪ್ರಮೋಷನ್ ಸಿಗ್ತಾ ಇಲ್ಲ, ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನನ್ನನ್ನು ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ನಾನು ನಿಮ್ಮ ಪರವಾಗಿ ಪರ್ಸನಲ್ ಪ್ರಾರ್ಥನೆಯನ್ನು ಮಾಡ್ತೇನೆ, ಹಾಗೆಯೇ Mantra ಜಪವನ್ನು ಕೂಡ ಮಾಡ್ತೇನೆ. ಯಾವ ಸಮಯದಲ್ಲಿ ನಿಮಗೆ ತಂತ್ರದ ಅವಶ್ಯಕತೆ ಉಂಟು ಆ ಸಮಯದಲ್ಲಿ ನಾನೇ ತಂತ್ರವನ್ನು ಕೂಡ ಮಾಡ್ತೇನೆ. ಏನಕ್ಕಂದರೆ ನೀವು ಖುಷಿಯಾಗಿರಬೇಕು. ಕೆಲವೊಂದು ಸಲ ಲೈ ಜೀವ ಜೀವನ ಅನ್ನೋದು ತುಂಬ ದೊಡ್ಡದು. ಹಾಗಾಗಿ ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ನಿಮ್ಮದು ಒಂದು ಪ್ರೀತಿ ಇರ್ಬೋದು, ಬೆಂಬಲ ಇರ್ಬೋದು, ಸಪೋರ್ಟ್ ಇರ್ಬೋದು, ಸೊ ನನಗೆ ದೊರೆತಂತಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಯಾವುದಕ್ಕೂ ಅತಿಯಾಗಿ ಆಲೋಚನೆ ಮಾಡಬೇಡಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.